ಮೈಸೂರಿನ ಉದಯಗಿರಿ ಬಡಾವಣೆಯಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಪ್ರಕರಣವನ್ನು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ತೀವ್ರವಾಗಿ ಖಂಡಿಸಿದ್ದಾರೆ ದಾವಣಗೆರೆಯಲ್ಲಿ ಮಾತನಾಡಿದ ಅವರು ಉದಯಗಿರಿಯಲ್ಲಿ ಮುಸ್ಲಿಮರೇ ಹೆಚ್ಚಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದಂತಹ ಪೋಸ್ಟ್ನಿಂದ ಗಲಾಟೆ ನಡೆದಿದ್ದು ಈಗಾಗಲೇ ತಪ್ಪು ಮಾಡಿದವರನ್ನು ಪೊಲೀಸರು ಬಂಧಿಸಿದ್ದಾರೆ ಎಂದರು ಕಾನೂನು ಇದೆ ಪೊಲೀಸರಿದ್ದಾರೆ ಸಂವಿಧಾನ ಇದೆ ತಪ್ಪಿಸ ಶಿಕ್ಷೆ ಕೂಡ ಆಗುತ್ತೆ ಅದನ್ನು ಬಿಟ್ಟು ಕಲ್ಲು ತೂರಾಟ ನಡೆಸಿ ದಾಂಧಲೆ ನಡೆಸಿದ್ದು ಎಷ್ಟು ಸರಿ ಎಂದ ಅವರು ಇದು ಪಾಕಿಸ್ತಾನ ಆಫ್ಘಾನಿಸ್ತಾನ ಬಾಂಗ್ಲಾದೇಶ ಅಲ್ಲ ದಾಂಧಲೆ ಮಾಡೋದಕ್ಕೆ ನಿಮಗೆ ಏನು ತೊಂದರೆ ಆಗಿದೆ ಎಂದು ದೂರು ನೀಡಿ ಇಲ್ಲ ಧರಣಿ ನಡೆಸಿ ಎಂದರು ನೀವು ಎಷ್ಟು ಬಾರಿ ಹಿಂದೂ ದೇವರುಗಳ ಮೇಲೆ ಅವಹೇಳನಕಾರಿಯಾಗಿ ಮಾತನಾಡಿಲ್ಲ ನಾವು ಕೂಡ ಈ ರೀತಿಯಾಗಿ ಇದ್ದರೆ ಏನಾಗಬಹುದು ಹೇಳಿ ಅವರು ನೀವು ಏನು ಬೇಕಾದರೂ ಮಾಡಬಹುದು ಎಂದುಕೊಂಡರೆ ಹಿಂದೂ ಸಮಾಜ ಉತ್ತರ ನೀಡುತ್ತದೆ ಎಂದರು ಗಲಾಟೆ ಮಾಡಿದವರು ನಾಳೆ ಬೇಲ್ ತೆಗೆದುಕೊಂಡು ವಾಪಸ್ ಬಂದು ಇದೇ ಕೆಲಸ ಮಾಡ್ತಾರೆ ಅವರು ಮತ್ತೆ ಹೊರಬಾರದಂತೆ ಕೇಸ್ ಹಾಕಬೇಕೆಂದವರು ಅವರು ಈ ಘಟನೆಗೆ ಮುಸ್ಲಿಮರಿಗಿಂತ ಕಾಂಗ್ರೆಸ್ನವರು ಹೆಚ್ಚು ಹೊಣೆ ಆಗ್ತಾರೆ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗಿ ಈ ರೀತಿ ಮುಸ್ಲಿಂ ಗುಂಡಗಳಿಗೆ ಕುಮ್ಮಕ್ಕು ಕೊಡ್ತಾ ಇದೆ ಎಂದು ಆಕ್ರೋಶ ಹೊರ ಹಾಕಿದರು ನೋಡಿ ಮೈಸೂರಿನಲ್ಲಿ ಉದಯಗಿರಿ ಆ ಏರಿಯಾದಲ್ಲಿ ಆದಂಥ ಘಟನೆ ಆ ಭಾಗದಲ್ಲಿ ಮುಸ್ಲಿಮರೇ ಜಾಸ್ತಿ ಇರುವಂಥ ಭಾಗ ಅದು ಸೊ ಅಲ್ಲಿ ಯಾರೋ ಒಬ್ಬ ಸ್ಟೇಟಸ್ನಲ್ಲಿ ಹಾಕಿದ್ರು ವಾಟ್ಸಪ್ನಲ್ಲಿ ಯಾವುದೋ ಒಂದು ವಿಷಯ ಅಂತ ಅನ್ನುವಂಥ ಹಿನ್ನೆಲೆ ಏನು ನಡೆದಂಥ ಘಟನೆ ಅದು ನಾನು ಮುಸ್ಲಿಂ ಸಮಾಜಕ್ಕೆ ಹೇಳೋದು ಗೂಂಡಾಗಿರಿ ಮಾಡುವಂಥದ್ದನ್ನು ನಿಲ್ಲಿಸಬೇಕು ಇವತ್ತು ಕೋರ್ಟ್ ಇದೆ ಕಂಪ್ಲೇಂಟ್ ಕೊಡೋಕೆ ಪೊಲೀಸ್ ಸ್ಟೇಷನ್ ಇದೆ ಒಮ್ಮೆಲೆ ಬಂದು ಈ ರೀತಿ ದಾಂಧಲೆ ಮಾಡುವಂಥ ಇದೇನು ಪಾಕಿಸ್ತಾನ ಅಲ್ಲ ಇದು ಇದೇನು ಅಫ್ಘಾನಿಸ್ತಾನ ಅಲ್ಲ ಇದು ಇದೇನು ಬಾಂಗ್ಲಾದೇಶ ಅಲ್ಲ ಇದು ಹೇಗೆ ಬೇಕಾದಾಗ ಏನು ಬೇಕಾದ ಮಾಡೋದು ಸಂವಿಧಾನ ಇದೆ ಪೊಲೀಸ್ ಸ್ಟೇಷನ್ ಇದೆ ಕಂಪ್ಲೇಂಟ್ ಕೊಡಿ ಸೊ ಏನು ನಿಮಗೇನಾಗಿದೆ ತೊಂದರೆ ಆಗಿದೆ ಅಲ್ಲಿ ಹೇಳಿ ಹೇಳ್ಕೊಳ್ಳೋಕೆ ಅವಕಾಶಗಳಿದ್ದಾವೆ ಧರಣಿ ಮಾಡಿ ಬಂಧನ ಆಗುತ್ತಂತ ಬಂಧನ ಮಾಡಿದ್ದಾರೆ ಈಗಾಗಲೇ ಸುರೇಶ್ ಅನ್ನುವಂಥ ಒಬ್ಬ ವ್ಯಕ್ತಿನ ಬಂಧನ ಮಾಡಿದ್ದಾರೆ ನಾನು ಹೇಳೋದು ಮುಸ್ಲಿಂ ಸಮಾಜ ನೀವು ಹಿಂದೂ ಧರ್ಮದ ಬಗ್ಗೆ ಎಷ್ಟು ರೀತಿಯ ಅವಹೇಳನ ಮಾಡ್ತಾಯಿದ್ದೀರಿ ನಮ್ಮ ದೇವರಗಳ ಬಗ್ಗೆ ಎಷ್ಟು ಅವಹೇಳನ ಮಾಡ್ತಾಯಿದ್ದೀರಿ ನಾವು ನಾವೇನಾದರೂ ಹಾಗಾದರೆ ಈ ರೀತಿ ಎದ್ದರೆ ಏನಾಗ್ಬೋದು ಸೊ ಇದು ನಾವು ಸಂವಿಧಾನ ಇದೆ ಕಾನೂನಿದೆ ಕೋರ್ಟ್ ಇದೆ ಪೊಲೀಸ್ ಸ್ಟೇಷನ್ ಇದೆ ಸೊ ಅದರ ಪ್ರಕಾರ ನಡಿಬೇಕು ಅನ್ನುವಂಥದ್ದು ಗೊತ್ತಾಗದೆ ನೀವು ಏನು ಬೇಕಾದ ಮಾಡ್ಬೋದು ಗುಂಡಾಗಿರಿ ಮಾಡ್ಬೋದು ಈ ಈ ರೀತಿ ಇನ್ನು ಮೇಲೆ ನಡೆಯುವುದಲ್ಲ ಹಿಂದೂ ಸಮಾಜ ಉತ್ತರ ಕೊಡಬೇಕಾಗತ್ತೆ ಅಂತ ಹೇಳ್ತೀನಿ ಯಾರು ರಕ್ಷಕರಿದ್ದಾರೆ ಪೊಲೀಸ್ ಇಲಾಖೆಗೆ ಪೊಲೀಸ್ ಜೀಪಿನ ಮೇಲೆ ಅವರು ವಾಹನ ಮೇಲೆ ತರಿ ಸುಮಾರು ಹದಿನಾಲ್ಕು ಜನರಿಗೆ ಗಾಯ ಗಾಯ ಆಗಿದೆ ಸೊ ಹಾಗಾದರೆ ಎಲ್ಲಿ ಎಲ್ಲಿ ಹೋಗ್ತಾ ಇದ್ರು ನೀವು ಈ ರೀತಿಯ ಪ್ರವೃತ್ತಿ ಮೈಸೂರಿನಲ್ಲಿ ಇದು ಮೊದಲೇ ಬಾರಿ ಅಲ್ಲ ಬಹಳಷ್ಟು ಸಲ ನಡೀತಾ ಇದೆ ಮುಂದೇನೂ ನಡೀಬೋದು ಇದಕ್ಕೆ ಇವರನ್ನ ಹದ್ದು ಬಸ್ನಲ್ಲಿ ಇಡಬೇಕು ಅಂತನ್ನುವಂಥದ್ದು ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ ಸಣ್ಣ ಪುಟ್ಟ ಕೇಸ್ ಹಾಕಿದರೆ ನಾಳೆ ಮತ್ತೆ ಬೇಲ್ ತೊಗೊಂಡು ಹೊರಗೆ ಬರ್ತಾರೆ ಇವರೆಲ್ಲ ಸೊ ಇವರು ಸರಿಯಾಗಿ ಕೇಸ್ ಹಾಕಿ ವರ್ಷಗಟ್ಟಲೆ ಜೈಲಿನಲ್ಲಿ ಕೊಳಿಬೇಕು ಅವಾಗ ಬುದ್ಧಿ ಬರುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಸರ್ ಟಾರ್ಗೆಟ್ ಮಾಡಿದ್ದಾರೆ ಸರ್ ಯಾಕಂದರೆ ಪೊಲೀಸರು ಕುಗ್ಸೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರಾ ಟಾರ್ಗೆಟ್ ಮಾಡಿ ಪೊಲೀಸರು ಹೊಡಿತಾಯಿ ನೋಡಿ ಅವರು ಎರಡು ಸಾವಿರದ ನಲವತ್ತೇಳು ಈ ದೇಶವನ್ನು ಇಸ್ಲಾಂ ದೇಶ ಎರಡನೆಯ ಪಾಕಿಸ್ತಾನ ಅಂತನ್ನುವಂಥದ್ದು ಈಗಾಗಲೇ ಘೋಷಣೆ ಮಾಡಿದರು ಸೊ ಆ ಘೋಷಣೆಯ ಹಿನ್ನೆಲೆಯಲ್ಲಿ ಮುನ್ನುಗ್ತಾ ಇದ್ದಾರೆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಕಡೆಗೂ ಒಂದೇ ರೀತಿ ಅವ್ರು ಮಾಡಲ್ಲ ಆದರೆ ಈಗಂತೂ ಪೊಲೀಸ್ ಇಲಾಖೆಯ ನೈತಿಕತೆಯನ್ನು ಧೈರ್ಯವನ್ನು ಕುಗ್ಗಿಸ್ಬೇಕು ಕಾನೂನು ಮುರಿದು ಏನು ಬೇಕಾದ ಮಾಡ್ತೀವಿ ಅನ್ನುವಂಥದ್ದು ಸೊಕ್ಕಿನ ನಡೀತಾ ಇದೆ ಅದು ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿ ಇರ್ಬೋದು ಹುಬ್ಬಳ್ಳಿ ಗಲಭೆ ಇರ್ಬೋದು ಹೀಗೆ ಅನೇಕ ಈಗ ಶಿವಮೊಗ್ಗದ ರಾಗಿಗುಡ್ಡದ ಇದರಲ್ಲಿ ಎಸ್ ಪಿ ಓಡಿ ಹೋಗ್ಬೇಕಾಯ್ತು ಅಂಥ ಭಯಾನಕವಾದಂಥ ಸ್ಥಿತಿ ನಿರ್ಮಾಣ ಇದ್ದಾರೆ ಸೊ ಇದಕ್ಕೆ ಸರ್ಕಾರ ಕುಮ್ಮ ಕೊಡ್ತಾಯಿದೆ ಕಾಂಗ್ರೆಸ್ ಸರ್ಕಾರ ಕುಮ್ಮ ಕೊಡ್ತಾ ಇದೆ ಯಾಕೆ ವೋಟ್ ಬ್ಯಾಂಕ್